ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯ, ತಾಯಿ ಭುವನೇಶ್ವರಿ. ದಲಿತರ ಮನದಲ್ಲಿ ಮಹಾದಾಸಿ ಏಕೆ, ನೆನೆಯುವ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿ ಏಕೆ, ನೆನೆಯುವ ಮನದಲ್ಲಿ ನೆಲೆಸುವುದೇಕೆ? ಕೇಳು ಎನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳು ಎನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ. ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ತುಳಸಿ ಕೃಪಳೆ, ತಾಯಿ ಕರುಣಾಮಯಳೇ, ತಾಯಿ ತುಳಸಿ ಕೃಪಳೆ, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸಿ ಏಕೆ, ನೆನೆಯುವ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸಿಗೆ ನೆನೆಯುವ ಮನದಲ್ಲಿ ನೆಲೆಸುವುದೇಕೆ? ಕೇಳು ಎನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳು ಎನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ. ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ತುಳಸಿ ಕೃಪಳೆ, ತಾಯಿ ಕರುಣಾಮಯಳೇ, ತಾಯಿ ತುಳಸಿ ಕೃಪಳೆ. ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು, ಭುವಿಯೊಳು ಅವತರಿಸಿ, ಭುವಿಯೊಳು ಅವತರಿಸಿ ದೀನರ ಉದ್ಧರಿಸು. ಅಮ್ಮ ಬನಶಂಕರಿ, ನಿನ್ನನ್ನು ಎಷ್ಟು ಕೊಂಡಾಡಿದ್ರೂ ಕಡಿಮೆನೇ ತಾಯಿ. ತಾಯಿ, ನನ್ನ ಗಂಡ ಒಬ್ಬ ರೈತ. ರೈತನ ಕರಿ ಹೊಲ ಬಿಕ್ಕುವುದು ಅಂತ ಹೇಳ್ತಾರೆ. ಆದರೆ ಕಾಲ ಕಾಲಕ್ಕೆ ಮಳೆ ಬೆಳೆಯಾಗದೆ ಈ ರೈತ ಬಾಂಧವ ಅದೆಷ್ಟು ಕಷ್ಟಪಡಬೇಕು ತಾಯಿ. ಅಮ್ಮ, ಈ ಭೂಮಿ ತಾಯಿಯನ್ನು ನಂಬಿ ಬದುಕುತ್ತಿರುವ ನಮ್ಮ ಬಾಳು ನಿನ್ನ ಕೈಯಲ್ಲಿ ಇದೆ ಅಮ್ಮ. ಅಮ್ಮ, ಇಡೀ ಜಗತ್ತಿಗೆ ಅನ್ನ ಹಾಕುವ ದೇವಿ ನೀನು. ಹೀಗಿರುವಾಗ ನಮ್ಮಂಥ ಬಡ ರೈತರನ್ನು ಕಾಪಾಡುವ ಹೊಣೆ ನಿನ್ನದಲ್ಲಿವೆ ನಮ್ಮ. ನನ್ನ ಗಂಡ ಹಗಲು ರಾತ್ರಿ ಅನ್ನದೇ ಇಪ್ಪತ್ನಾಲ್ಕು ತಾಸು ಕಷ್ಟಪಡ್ತಾ ಇದ್ದಾನೆ. ಅವನ ಕಷ್ಟಕ್ಕೆ ಕೊನೆ ಎಂಬುದೇ ಇಲ್ಲವೇನಮ್ಮ. ಅಮ್ಮ, ಇಂದು ಹುಣ್ಣಿಮೆ. ಈ ಸೀಗೆ ಹುಣ್ಣಿಮೆ ಬಂದಿತಂದ್ರೆ ನಾಡಿಗೆಲ್ಲ ಸಂಭ್ರಮದ ದಿನ. ಸೀಗೆ ಹುಣ್ಣಿಮೆಯ ಈ ಸಿಹಿ ಹೋಳಿಗೆಯನ್ನು ನಿನಗೆ ಅರ್ಪಿಸ್ತಾ ಇದ್ದೀನಿ ತಾಯಿ. ಭೂಮಿ ತಾಯಿ, ನೀನು ಕೊಟ್ಟು ಪರರಿಗೆ ಸುಖದಿಂದಿರುವಂತೆ ಆಶೀರ್ವಾದ ಮಾಡು ದೇವಿ, ಆಶೀರ್ವಾದ ಮಾಡು.
ಐಗಿರಿ ನಂದಿನಿ ನಂದಿತ ವೇದಿನಿ ವಿಶ್ವ ವಿನೋದಿನಿ ನಂದನುತೆ, ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ಬ್ರಹ್ಮಕ್ಷಪರ್ದಿನಿ ಶೈಲಸುತೆ. ಸಾವಿತ್ರಿ, ಏನು ಇವತ್ತು ಈ ಬನಶಂಕರಿ ದೇವಿಯ ಪೂಜೆ ಮುಗಿಲಿಲ್ಲವೇ ಇನ್ನು?
ಆಯ್ತ್ರಿ, ಮುಗೀತು. ಮೊದಲು ಪ್ರಸಾದ ತೀರು.
ಸಾವಿತ್ರಿ, ದಿನಾಲು ಈ ದೇವಿಯ ಪೂಜೆ ಪುನಸ್ಕಾರ ಆಚಾರ ವಿಚಾರ ಅಂತ ಹೇಳಿ ಈ ದೇವಿಯ ಭಕ್ತಿಯಲ್ಲಿ ಮೈ ಮೆರಿತಾ ಇದೆಯಲ್ಲ, ಅಂತ ಹರಕೆನಾದರೂ ಗೊತ್ತಿರುವೇನು?
ಹೌದು ಸ್ವಾಮಿ, ಹೊತ್ತಿರುವೆ. ಈ ರೈತನ ಹೆಂಡತಿ ನಾನು ಅಂದ ಮೇಲೆ ನನ್ನ ಗಂಡನಿಗೆ ಒಳ್ಳೇದಾಗಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವಿ ಹತ್ರ ದಿನನಿತ್ಯ ಬೇಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಸರಿಯಾದ ಸಮಯಕ್ಕೆ ಆ ಮೇಘರಾಜನ ಆಗಮನವಾಗಲಿ, ಮಳೆ ಬೆಳೆ ಬೆಳೆದು ಬೆಳೆ ತುಂಬಾ ಬರಲಿ ಅಂತ ಆ ದೇವಿ ಹತ್ರ ಸದಾ ಬೇಡಿಕೊಳ್ತಾನೆ ಇರ್ತೇನೆ ಸ್ವಾಮಿ.
ನಿಜ ಇದೆ ಸಾವಿತ್ರಿ, ನೀ ಹೇಳೋ ಮಾತು ನಿಜ ಇದೆ. ಯಾಕಂದ್ರೆ ಈ ಭೂಮಿ ತಾಯಿಯನ್ನು ನಂಬಿಕೊಂಡು ಈ ರೈತ ಈ ಭೂಮಿ ತಾಯಿಯ ಒಡಲನ್ನು ತುಂಬ್ತಾನ. ಆವಾಗ ಈ ಭೂಮಿ ತಾಯಿ ಹೇಳ್ತಾಳೆ ರೈತನಿಗೆ, ಏ ರೈತ, ನೀನು ಹಿಡಿ ಕಾಳು ಬಿತ್ತು, ನಾನು ನಿನಗೆ ಪಡಿ ಕಾಳು ಕೊಡ್ತೀನಿ ಅಂತ. ಆಗ ಈ ರೈತ ಈ ಭೂಮಿ ತಾಯಿಯನ್ನು ನಂಬಿಕೊಂಡು ಭೂಮಿಯಲ್ಲಿ ಉಳುಮೆ ಮಾಡ್ತಾನೆ. ಬ್ಯಾಂಕ್ಗಳಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಲ್ಲಿ ಸಾಲ ಸೂಲ ಮಾಡಿ ಕಾಳು ಕಡೆ ಗೊಬ್ಬರ ತಂದು ಈ ಭೂಮಿ ಮಡಲಿಗೆ ಹಾಕ್ತಾನೆ. ಒಂದು ವೇಳೆ ಆ ಮೇಘರಾಜ ಈ ಬಡವನ ಕಷ್ಟಕ್ಕೆ ದರಗಿಳಿದು ಭೂಮಿಯನ್ನು ತಣ್ಣಗು ಮಾಡಿದರೆ ರೈತ ಬೆಳೆದ ಬೆಳೆ ಬೆಳೆದು ಬೆಳೆದು ನಿಲ್ಲುತ್ತದೆ. ಆವಾಗ ಆ ಬೆಳೆದಿಂದ ರೈತ ಮಾಡಿದ ಸಾಲ ತೀರಲು ಅನುಕೂಲವಾಗುತ್ತದೆ. ಒಂದು ವೇಳೆ ಮೇಘರಾಜ ಮಳೆ ಆಗದೆ ಹೋದ್ರೆ ರೈತ ಮಾಡಿದ ಸಾಲವೆಂಬ ಸೂಲಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಸಾವಿತ್ರಿ, ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ.
ಬೇಡ ಸ್ವಾಮಿ, ನೊಂದುಕೊಳ್ಳಬೇಡಿ. ನಂಬಿದವ್ರನ್ನ ಎಂದಿಗೂ ಈ ತಾಯಿ ಕೈ ಬಿಡೋದಿಲ್ಲ ರೀ, ಕೈ ಬಿಡೋದಿಲ್ಲ ಸ್ವಾಮಿ. ಈ ಮಣ್ಣು ಮುಟ್ಟಿದ್ರೆ ಅವರ ಬಾಳು ಚಿನ್ನವಾಗುತ್ತೆ ರೀ, ಚಿನ್ನವಾಗುತ್ತದೆ. ಈಗೇನು ರೈತನ ಬಾಳಿನಲ್ಲಿ ಕಷ್ಟ ಬಂದಿರಬಹುದು, ಆದ್ರೆ ಎಂದಿಗೂ ತಾಯಿ ಈ ಭೂಮಿ ತಾಯಿನ ನಂಬಿ ಬದುಕುತ್ತಿರುವ ನಮ್ಮಂತ ಅದೆಷ್ಟೋ ಸಾವಿರಾರು ರೈತರನ್ನು ಕಾಪಾಡೇ ಕಾಪಾಡುತ್ತಾಳೆ ರೀ. ಆ ನಂಬಿಕೆ ನನಗಿದೆ ರೀ, ಆ ನಂಬಿಕೆ ನನಗಿದೆ. ಅದಕ್ಕೆ ಆ ತಾಯಿ ಹತ್ರ ಬೇಡಿಕೊಳ್ತಾ ಇದ್ದೀರಿ. ಅದು ಅಲ್ಲದೆ ಇಂದು ಸೀಗೆ ಹುಣ್ಣಿಮೆ ಹಬ್ಬ. ಈ ಹುಣ್ಣಿಮೆ ಬಂತಂದ್ರೆ ಎಲ್ಲ ರೈತ ಬಾಂಧವರಿಗೂ ಸಡಗರ ಸಂಭ್ರಮದಿಂದ ಇರ್ತಾರೆ. ಅದಕ್ಕಾಗಿ ಈ ತಾಯಿಗೆ ಅಂತ ನೈವೇದ್ಯ ತಂದಿದ್ದೆ, ಅದನ್ನ ನೈವೇದ್ಯ ಮಾಡಿದೆ ಸ್ವಾಮಿ. ಅದಿರ್ಲಿ, ನೀವು ಎತ್ತುಗಳಿಗೆ ಮೇವು ಹಾಕಿ ಬಂದ್ರೆ ಇಲ್ಲೋ? ಯಾಕಂದ್ರೆ ಎತ್ತುಗಳು ನಮಗೆ ಅನ್ನ ಕೊಡುವ ಅನ್ನದಾತಿದ್ದಂತೆ. ಅವು ನಾವು ಎಬ್ಬಿಸಿದಾಗ ಹೇಳ್ತವೆ, ಹೆಗಲಿಗೆ ಹೆಗಲು ಕೊಟ್ಟು ನಡೆಸ್ತೇವೆ. ಅವು ಮೂಕ ಪ್ರಾಣಿಗಳು, ಅವರನ್ನು ರೈತನ ಸಂಗಾತಿಯಂತೆ ಬಾಳಿ ಬದುಕ್ತವೆ ರೀ. ರೈತನ ಕಷ್ಟಕ್ಕೆ ಹೆಗಲಿಗೆ ಹೆಗಲು ಕೊಡೋದೇ ಆ ನಮ್ಮ ಎತ್ತುಗಳು.
ಅವುಗಳನ್ನ ನಾವ್ ಯಾವಾಗಲೂ ಚೆನ್ನಾಗಿ ನೋಡಿಕೊಳ್ಳಬೇಕ್ರಿ, ಚೆನ್ನಾಗಿ ನೋಡಿಕೊಳ್ಳಬೇಕು. ಅಲ್ಲ ರೀ, ನಮಗಾದ್ರೆ ಬಾಯಿ ಇದೆ, ನಮ್ಮ ಕಷ್ಟನ ಮತ್ತೊಬ್ಬರ ಹತ್ರ ಹೇಳ್ತೀವಿ, ಆಗ ಆ ಕಷ್ಟವನ್ನು ಸ್ಪಂದಿಸ್ತಾರೆ ಅವರು. ಆದ್ರೆ ಅವು ಮೂಕ ಪ್ರಾಣಿಗಳು, ಆ ಎತ್ತುಗಳು ಯಾರ ಹತ್ರ ಹೇಳಬೇಕು ತಮ್ಮ ಕಷ್ಟಗಳು? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಹೊತ್ತೊತ್ತಿಗೆ ಸರಿಯಾಗಿ ಆ ಎತ್ತುಗಳಿಗೆ ಸ್ವಲ್ಪ ಮೇವನ್ನು ಹಾಕುತ್ತ ಬರ್ರಿ.
ಸಾವಿತ್ರಿ, ಬಸವಣ್ಣ ಅಂದರೆ ಈ ರೈತನ ಬೆನ್ನೆಲುಬು ಕಣೆ, ಬೆನ್ನೆಲುಬು. ನೋಡು, ಬೆಳ್ಳಿ ಗಿಂಡಿ ಅಂತ ಬಸವಣ್ಣನ ಸಾಕಿನಿ ಅಂದ ಬಳಕ ಅವಕ್ಕ ಹೊತ್ತೊತ್ತಿಗೆ ಮೇವು ಹಾಕದ ಇರ್ತೀನೇನ? ಅದು ಅಲ್ದ ಸೀಗಿ ಹುಣಿವೆ ಕಣೆ ಇವತ್ತು, ಸೀಗಿ ಹುಣಿವೆ.
ಹೌದ್ರಿ,
ಯಾಕಂದ್ರ ಹಳ್ಳಿ ಹರಿಯುವ ಹಳ್ಳದ ತಿಳಿ ನೀರು ಒಳಗ ಜಳ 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 ಕಾಣುವಂಗ ಮೈ ತೊಳ್ಕೊಂಡು ಬಂದೀನಿ. ಅದು ಅಲ್ದ ಅವಕ್ಕ ಕೋಡಿಗೆ ಕೊಂಬೆಣಸು, ಜೂಲ, ಕೊರಳಲ್ಲಿ ಗೆಜ್ಜೆ ಸರ, ಕೊರಳಿಗೆ ಹೂವಿನ ಮಾಲೆ ಹಾಕಿ ಈ ನಮ್ಮ ಊರು ತುಂಬಾ ಮೆರವಣಿಗೆ ಮಾಡ್ಕೊತ ಹೊಂಟ್ರ ಹಾದಿ ಹೋಗು ಜನ ಕೈಗೆ ಹುಬ್ಬಿಡ್ದು ನೋಡ್ಬೇಕ ನನ್ನ ಬಸವಣ್ಣಗಳನ್ನ. ಅಲ್ಲ, ನನ್ನ ಉಸಿರಿಗೆ ಉಸಿರಿರುವ ಎತ್ತುಗಳ ಬದಲ ನಿನಗೆಷ್ಟೇ ಕಾಜಿ? ಹ ನೋಡು, ಎಷ್ಟಾಗ್ಲಿ ನಾವು ರೈತರ ಮಕ್ಕಳಲ್ವೇ, ಕಾಜಿ ಮಾಡಬೇಕು.
ಹೌದ್ರಿ, ಹೌದು.
ಅದಿರ್ಲಿ, ಏನು ಇವತ್ತು ಬಹಳ ಚಂದ ಕಾಣಕತ್ತದಿಲ್ಲ?
ಹಾ, ಸಾಕ್ ಸಾಕು, ಯಾವಾಗ್ಲೂ ಬರೋ ನನ್ನನ್ನು ಹೊಗಳೋದಂದೇ ಮಾಡ್ತಿರಲ್ಲ. ಹೋಗ್ರಿ, ಈಗಾರ ಹೊಲ್ದಾಗ ಕೆಲಸ ಮಾಡಿ ಬಂದಿರಿ, ಯಾಕೋ ಕಬ್ಬು ನರಾತ್ರಿ, ಹೋಗಿ ಜಳಕ ಮಾಡಿ ಬರೋ.
ಗಬ್ಬು ನಾರಾಕತ್ತೇನಿ. ಏಯ್ ಸಾವಿತ್ರಿ, ಈ ರೈತ ನಾರಿದ್ರು ನಾರ್ಬೋದು. ಯಾಕಂದ್ರ ಸೂರ್ಯ ಉದಯ ಆಗುದ್ರೊಳಗಾಗಿ ಮಟ್ಟಿ ಹೂಡಿರ್ತಾನ ದಿನಾಲು.
ಯಾಕ? ಹ್ಞೂ.
ನಾವು ಬೆವರು ಸುರಿಸಿ ಮೆಟ್ಟಿ ಹೊಡೆದ್ರ ಭೂಮಿ ತಾಯಿಯ ನೀರು ಉಣಿಸ್ಬೇಕಾಕತಿ. ಏನೋ ಬೆವತದ್ರಾಗ ನಾರ ನಾರ್ತಿರ್ಬೇಕ. ಮ್ಯಾಗ ಮ್ಯಾಗ ಜಳಕ ಮಾಡತ್ ಹೇಳ್ತೀಯಲ್ಲ, ಜಳಕ ಮಾಡ್ಸಕ್ಕೆ ನಿಮ್ಮ ಅವ್ವ ಬರ್ತಾಳನ?
ಯಾಕ ನಮ್ಮವ್ವ ಯಾಕ ಬೇಕು? ಈಗ ನಮ್ಮವ್ವ ಬಂದ ನಿಮ್ಗೆ ಬೆಣ ತಿಕ್ಕಬೇಕು ಜಳಕಕ್ಕ?
ಇಲ್ಲ ನಿಮ್ಮ ಅಕ್ಕಂಗ್ಯಾರು?
ಯಾಕ್ರಿ ಹಂಗೈತ್ ಮೈಗೆ? ಸುಮ್ಮದನಂತ ನನ್ನ ಸುದ್ದಿ ಅಲ್ಲ, ನಮ್ಮ ಅಂತನದ ಸುದ್ದಿ ಬರಾಕ್ ಹೋಗ್ಬೇಡ್ರಿ ಮತ್ತೆ, ಹುಷಾರ.
ಹೇ ಹುಚ್ಚಿ, ನೋಡು, ಬಂಗಾರದ ಚಿನಿ ಹಂಗ ನೀ ಇದ್ರ ನಿಮ್ಮ ಅವ್ವ ಅಕ್ಕ ತಂಗ್ಯಾರ ನನಗೆ ಯಾಕ್ ಬೇಕ? ಆದ್ರೂ ನೋಡ, ಇವತ್ತು ಬಹಳ ಚಂದ ಕಾಣಕತ್ತಿದಿ ನೋಡ, ಬಹಳ ಚಂದ ಕಾಣಕತ್ತಿದಿ.
ಆಹಾ, ಅಂತೂ ರಾಯರಿಗೆ ಏನೋ ಬೇಕಾಗೈತಿ, ಇಷ್ಟು ಹೊಗಳ್ತಾ ಇದ್ದೀರ ಅಂದ್ರ ಇದರಲ್ಲಿ ವಿಷಯ ಏನೋ ಅಡಗಿದೆ ಅಂತ ನನಗ್ ಗೊತ್ತು ರೀ.
ಏ ಹುಚ್ಚಿ, ಈ ರೈತಿಗೆ ಏನ್ ಬೇಕು ಹೇಳು?
ಹ್ಮ್ ಹ್ಮ್
ಹೊತ್ತೊತ್ತಿಗೆ ಕೈ ತುತ್ತ ಕೈ ತುತ್ತದ ಊಟ ಬೇಕು, ಹ್ಮ್ ಭೂಮಿ ತಾಯಿ ಸೇವೆ ಮಾಡಕ್ ತಾಕತ್ ಬೇಕು, ಹ್ಮ್ ಇನ್ನೇನ್ ಬೇಕು?
ಬೇಕಲ್ಲ ರೀ. ಹೌದು.
ಬ್ಯಾಸರಾಗಿ ಬಂದಾಗ ಮಗ್ಗಲ ಕುತ್ತ ಸಿಹಿ ಮುತ್ತು ಕೊಟ್ಟ ಒಂದು ಸುಂದರ ಹಾಡ ಹಾಡುವಂತ ನಿನ್ನ ಪತ್ನಿ ಬೇಕು.
ಹ್ಮ್ ಪಾಪ ದೇವ್ರಿ.
ಇನ್ನೇನ್ ಬೇಕು ಜೀವನದಾಗ? ಹ.
ಆಯ್ತ್ರಿ ಆಯ್ತು ರಾಯರೇ, ನಿಮ್ಮ ಮನಸ್ಸು ಏನು ಅಂತ ಕೇಳ್ತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಹೌದಾ?
ಅಲ್ಲ ರೀ, ಮೊದ್ಲು ಜಳಕ ಮಾಡಿ ಬರ್ರಿ. ಬರೀ ಭಾಷಣ ಮಾಡ್ಕೊಂತ ನಿಂತ್ರಲ್ಲ ನೀವು. ಜಳಕ ಮಾಡಿ ಬಂದ್ರ ಅಡಿಗೆ ರೆಡಿ ಆಗೈತಿ, ಹೊಟ್ಟೆ ತುಂಬಾ ಊಟ ಮಾಡುವರಂತೆ.
ಏ ಹುಚ್ಚಿ, ಬರೀ ಅದನ್ನೇ ಒಳ್ಳೆ ಮಳೆ ಅದನ್ನೇ ಹೇಳಕತ್ತಿಲ್ಲ.
ಹ್ಮ್
ಊಟ ಹುಡುಗಿ ಮಾಡ್ಕೋತ ಕೂತ್ರ ಈ ನಮ್ಮ ಪ್ರೇರಣ ಸಲ್ಲಾಪ ಯಾವಾಗ ಆಗುದು? ನೋಡಲ್ಲಿ ಆ ಗಿಡದ ಮೇಲೆ ನೋಡು, ಹೇಗೆ ಕೋಗಿಲೆಗಳು ಕೂತು, ಮಾಮರದ ಕೋಗಿಲೆ ಕೂತು ಚುಂಬನ ಕೊಟ್ಟು ಹೇಗೆ ಕೂಗಿ ಹಾಡುತ್ತವೆ.
ಹ್ಮ್
ಅದೇ ರೀತಿ ನೀನು ಒಂದು ಕೂಗಿ ಹಾಡಿದ್ರೆ ಈ ರೈತನ ಮನಸ್ಸು ಸಂತೋಷ ಆಕೈತಿ ನೋಡು.
ಆಹಾ, ರಾಯರ ಮಾತನ್ನು ಮೀರಲ ಸಾಧ್ಯವೇನ್ರಿ? ನಿಮ್ಮ ಆಸೆನೇ ನನ್ನ ಆಸೆ ಅಲ್ಲವೇ ಪತಿದೇವ?
ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ವಾಸ್ ಬರ್ತಾ ಇಲ್ಲ, ಮುಟ್ಟಿದಕ್ಕಲ್ಲ.
ಭಯಕ್ಕೆ.
ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ.
ಮರೆಯಲ್ಲ ತಾನೇ?
ಆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದ. ಮಾಡಿದ ಮೋಡಿನೆಲ್ಲ.